ಆಯ್ತಲ್ಲ, ಈಗ ಮೂಡ ಏನು ಕಳೆದ 3 ತಿಂಗಳಿಂದ ಸುದ್ದಿ ಆಗ್ತಾ ಇದೆ. ಏನ್ ನಾವು ರೈಸ್ ಮಾಡ್ತಾರನಪ್ಪ? ಮೈಸೂರಲ್ಲಿ ಯಾರು ರೈಸ್ ಮಾಡಿದ್ರು? ಜ್ಞಾನ ಇರ್ಬೇಕಲ್ಲ ಅವ್ರಿಗೆ, ಜ್ಞಾನ ಇರ್ಬೇಕು. ಮೈಸೂರಲ್ಲಿ ಯಾರು ಮೂಡ ಅಧ್ಯಕ್ಷ? ಯಾರ ಪಾರ್ಟಿ? ಕಾಂಗ್ರೆಸ್ ಪಾರ್ಟಿ. ಸಿದ್ದರಾಮಯ್ಯನವರ ರೈಟ್ ಹ್ಯಾಂಡ್ ಗೊತ್ತಲ್ಲ ಅವ್ರ ಹೆಸರೇನು? ಮರಿಗೌಡ. ಅವ್ರ ಪತ್ರ ಬರೆದಿರೋದು, ಮೂಡಾದಲ್ಲಿ 2,000ರಿಂದ 3 ಸಾವಿರ ಕೋಟಿ ಅವ್ಯವಹಾರ ಆಗಿದೆ. ಪತ್ರ ಅವ್ರ ಕೈಲಿ ಬರ್ಸ್ಬಿಟ್ಟು ಬಿಜೆಪಿ ಇಟ್ಕೊಂತೀರಲ್ಲ ನೀವು. ಅದು ರೈಸ್ ಆಗಿದ್ದು ನಿಮ್ ತವರು ಇದರಲ್ಲೇ, ಅಲ್ಲಿರೋ ಜನನೇ ಅದನ್ನ ರೈಸ್ ಮಾಡಿರುವಂಥದ್ದು. ಅಲ್ಲಿರುವಂತ ನಿಮ್ಮ ಜೊತೆಯಲ್ಲಿ ಹಿಂದೆ ಇದ್ದವರು, ಮುಂದೆ ಇದ್ದವರು. ಆಯ್ತು, ಸರಿ, ಅದನ್ನು ಬಿಟ್ಬಿಡೋಣ. ಈಗ ಆ ಮೂಡ ಸೈಟ್ ಬೆಲೆ ಮಾಧ್ಯಮಕ್ಕೆ ಇದುವರೆಗೂ ಆಗಿ ಒಂದು ತಿಂಗಳಾಯ್ತು. ಅವಾಗ ಒಂದು ತಿಂಗಳು ಒಂದು ಮಾಧ್ಯಮ, ಒಂದು ವಿರೋಧ ಪಕ್ಷ ಅದ್ರ ಬೆಲೆ ಕಟ್ಟೇ ಇರಲಿಲ್ಲ. ನಾವೆಲ್ಲ ಏನ್ ತಿಳ್ಕೊಂಡಿದ್ರೆ ಎಲ್ಲ ಒಂದು 50, ಎಲ್ಲ ಒಂದು ಸೈಟು ಒಂದು 5 ಲಕ್ಷ, 10 ಲಕ್ಷ ಹಂಗೆ ನಾವು ತಿಳ್ಕೊಂಡಿದ್ದು. ಎಲ್ಲ ಸೇರಿದ್ರು ಒಂದು 89 ಲಕ್ಷ ಹಂಗೆ ಹಂಗೆ ತಿಳ್ಕೊಂಡಿದ್ವಿ. ಈ ಸಿದ್ದರಾಮಯ್ಯನವರು ಪ್ರೆಸ್ ಮೀಟ್ ಮಾಡ್ತಾ ಇದ್ರು. ಹಿಂದೆ ಒಬ್ಬ ವ್ಯಕ್ತಿ ಅವರ ಬೆಂಬಲಿಗ ಹೇಳ್ಕೊಟ್ಟ, 62 ಕೋಟಿ ಕೇಳಿಸ್ಯಾರ ಅಂತ. ಇವ್ರು ಟಕ್ ಅಂತ ಹೇಳ್ಬಿಟ್ರು 62 ಕೋಟಿ. ಅದು ಬ್ರ್ಯಾಂಡ್ ಆಗೋಯ್ತು. ಇವರೇ ಬೆಲೆ ಕಡಿದವರು, ಇವರೇ ತನಿಖೆಗೆ ಮಾಡಬೇಕು ಅಂತ ಲೆಟರ್ ಬರೆದವರು ಕಾಂಗ್ರೆಸ್ ಪಾರ್ಟಿಯವರೇ, ಹೇಳ್ಕೊಟ್ಟವರು, ಇದ್ರ ಬೆಲೆ ಹೇಳ್ಕೊಟ್ಟವರು ಹಿಂದೆ ಕಾಂಗ್ರೆಸ್ ಪಾರ್ಟಿಯವರೇ. ನಿಮ್ ಕಾಂಗ್ರೆಸ್ ಪಾರ್ಟಿಯಲ್ಲೇ ತಪ್ಪಿಟ್ಕೊಂಡು ನಿಮ್ ಬೆಂಬಲಿಗರೇ, ನಿಮ್ ಹಿಂಬಾಲಕರೇ ಹಳ್ಳ ತೋಡ್ತಾ ಇದ್ರು ಕೂಡ, ಕೆಡ್ಡ ತೋಡ್ತಾ ಇದ್ರು ಕೂಡ ಅದ್ರ ಗಮನಕ್ಕೆ ಬರದೆ ನೀವು ಪೊಲಿಟಿಕಲ್ ಆಗಿ ವಿರೋಧ ಪಕ್ಷಗಳು, ವಿರೋಧ ಪಕ್ಷಗಳು, ವಿರೋಧ ಪಕ್ಷಗಳು. ನಾವೇನ ರೈಸ್ ಮಾಡಿದ್ರೆ? ನಾವು ಪತ್ರ ಬರ್ದಿದ್ರ? ನಾವೇನ್ ಬರ್ದಿಲ್ಲಲ್ಲ. ಅದರಿಂದ ಇಲ್ಲಿ ಸಿದ್ದರಾಮಯ್ಯನವರು ಅವರು ಹಿಂದೆ ಹೇಳಿದ್ದಾರೆ, ರಾಯಣ್ಣ ಒಂದು ಪೂಜೆಯಲ್ಲಿ ಸಂಗೊಳ್ಳಿ ರಾಯಣ್ಣ, ನನ್ನ ಹಿಂದೆ ಇರೋರಿಗೆ ನಾನು ಬೆನ್ನು ಚೂರಿ ಆಗ್ತಾವ್ರೆ ಅಂತ ಹೇಳಿದ್ದಾರೆ. ಸಂಗೊಳ್ಳಿ ರಾಯಣ್ಣನಿಗೂ ಹಂಗೆ ಮಾಡಿದ್ರು, ನನಗೂ ಹಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅರ್ಥ ಆಗ್ಬೇಕು ಅದನ್ನ. ಅರ್ಥ ಮಾಡ್ಕೊಂಡ್ರೆ ಯಾರು ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗುತ್ತೆ. ಅದರಿಂದ ನಾನೇನು ಯಾರು ಕೆಳಮಟ್ಟದಲ್ಲಿ ಮಾತಾಡ್ತಾರೆ ಅವ್ರಿಗೆ ನಾನು ಉತ್ತರವನ್ನು ಕೊಡಲ್ಲ. ನಾನು ಒಂದು ಸ್ಥಾನದಲ್ಲಿದ್ದೀನಿ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೆ. ಆ ಸ್ಥಾನಕ್ಕೆ ಗೌರವ ತರೋ ರೀತಿ ನನ್ನ ಹೇಳಿಕೆಗಳನ್ನು ನಾನು ಕೊಡ್ತೀನಿ.